ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದಾರೆ? Welcome back to my channel. ಬನ್ನಿ ಇವತ್ತಿನ aase ಎಪಿಸೋಡನ್ನು ನೋಡ್ಕೊಂಬರೋಣ. ಶಾಂತಿ, ನಾನು ಗ್ರೀನ್ ಟೀ ಮಾಡ್ಕೊಬರ್ತೀನಿ, ಬಿಡು ಸೈಡ್ ಬಿಡು, ನಿಧಾನವಾಗಿ ತಿನ್ನು, ಯಾಕೋ ಮನೋಜ್ ಇಷ್ಟು ಫಾಸ್ಟಾಗಿ ತಿಂತಾ ಇದೆಯಾ, ನಿಧಾನವಾಗಿ ತಿನ್ನು, ಎಲ್ಲೂ ಹೋಗಲ್ಲ ಇಡ್ಲಿ ಅಲ್ಲೇ ಇರುತ್ತೆ ಅಂತ ಹೇಳಿ ಶಾಂತಿ ಕಿಚನ್ಗೆ ಹೋಗ್ತಾಳೆ ಗ್ರೀನ್ ಟೀನ ಮಾಡ್ಕೊಳ್ಳೋದಕ್ಕೆ. ಈ ಕಡೆ ಮನೋಜು, ಅಮ್ಮ ಇಡ್ಲಿ ಇದ್ರೆ ಒಂದು ಸ್ವಲ್ಪ ತೊಗೊಬಾ, ಹಾಗೆ ಒಂದು 4-5 ಬಜ್ಜಿ ತೊಗೊಬಾ ಅಂತ ಹೇಳ್ತಾರೆ. ಮನೋಜ್ ಎಲ್ಲಿ ಹೋಗ್ತಿದ್ದೆ ಮನೋಜ್ ಇಷ್ಟೊಂದು, ಏನಕ್ಕೆ ಮನೋಜ್ ಇಷ್ಟೊಂದು ತಿಂತಾ ಇದ್ದೀರಾ, ನಿಧಾನ ಮನೋಜ್ ಅಂದಾಗ, ಇಲ್ಲಿದೆಯಲ್ಲ ಅಂತಂದರೆ, ಇಲ್ಲ ಇನ್ನೂ ಒಂದು ಸ್ವಲ್ಪ ರೆಡಿ ಮಾಡೋಕ್ಕೆ ಹೇಳಬೇಕು, ಇಲ್ಲಾಂದರೆ ಲೇಟಾಗಿ ಹೋಗ್ಬಿಡುತ್ತೆ, ಈಗ ಹೇಳಿದ್ರೆ ಮಾಡ್ತಿರ್ತಾರಲ್ವ, ನಾವು ತಿನ್ನೋದಕ್ಕೆ ಅದಕ್ಕೆ ಟೈಮ್ ಸರೋಗುತ್ತೆ ಅಂತ ಹೇಳ್ತಾಳೆ. ಅದೇ ಟೈಮ್ಗೆ ಶಾಂತಿ ಇಲ್ಲಿ ಗ್ರೀನ್ ಟೀ ಮಾಡಬೇಕಲ್ಲ, ಎಲ್ಲಿಟ್ಟಿದ್ದಾಳೆ ಟೀ ಪುಡಿ ಅಂತ ಹೇಳಿ ಹುಡುಕ್ತಾ ಇರಬೇಕಾದ್ರೆ ಸ್ಟವ್ ಮೇಲೆ ಇಟ್ಟಿರುವಂತಹ ಇಡ್ಲಿ ಪಾತ್ರೆ ಕಾಣಿಸುತ್ತೆ. ಓಪನ್ ಮಾಡಿ ನೋಡ್ತಾಳೆ, ಅಯ್ಯೋ ಇಡ್ಲಿ ಎಷ್ಟು ಚೆನ್ನಾಗಿದೆ, ಸಾಂಬಾರು ಎಷ್ಟು ಘಮ ಘಮ ಅಂತ ಇದೆ, ಎಷ್ಟು ಚೆನ್ನಾಗಿ ಮಾಡಿದ್ದಾಳೆ, ನಾಳೆಯಿಂದ ಡಯಟ್ ಮಾಡ್ಕೊಳ್ಳೋಣ, ಇವತ್ತಿಂದ ಒಂದು ಸ್ವಲ್ಪ ತಿಂದ್ಬಿಡೋಣ, ಅಲ್ಲಿ ಬೇಡ ಅಂತ ಹೇಳಿದ್ದೀನಲ್ವ, ಇಲ್ಲಿ ಯಾವಾಗೆ ಹೆಂಗೆ ತಿನ್ನೋದು ಅಂತಂದಾಗ ಅಲ್ಲಿರೋ ಒಂದು ಪಾತ್ರೆನ ಎತ್ಕೊಂಡು ಇಡ್ಲಿ ಸಾಂಬಾರೆಲ್ಲ ಹಾಕ್ಕೊಂಡು ತಿಂತಾ ಇರ್ತಾಳೆ. ಅದೇ ಟೈಮ್ಗೆ ಮನೋಜ ಬರ್ತಾನೆ. ಏನಮ್ಮ ನೀನು ಹಿಂಗೆ ತಿಂತಾ ಇದೆಯಾ, ಅಲ್ಲಿ ಬೇಡ ಅಂತ ಅಂದೆ, ಇಲ್ಲಿ ತಿಂತಾ ಇದೆಯಾ, ಅಲ್ಲಿ ಏನಕ್ಕೆ ಬೇಡ ಅಂತೇಳಿ ನಾಟಕ ಮಾಡಿದೆ ನೀನು ಅಂತ ಹೇಳಿ ಮನೋಜ ಅಂತಾನೆ. ಏ ನಿಧಾನವಾಗಿ ಮಾತಾಡು, ಅಲ್ಲೆಲ್ಲ ಕೇಳಿಸ್ಕೊತಾರೆ, ನನ್ನ ಮಾನ ಮರ್ಯಾದೆ ಎಲ್ಲ ಹೋಗುತ್ತೆ, ಮಗನ ಏನೋ ನೀನು, ನಿನಗೇನು ಅಷ್ಟು ಮಾತ್ರ ಗೊತ್ತಾಗಲ್ವೇನೋ ಅಂತ ಹೇಳಿ ಶಾಂತಿ ಅಂತಾಳೆ. ಅದಕ್ಕೆ ಮನೋಜ್, ಏನಮ್ಮ ಇರೋ ಇಡ್ಲಿ ಎಲ್ಲ ನೀನೇ ತಿನ್ಕೊಂಡ್ರೆ ನನಗೇನಮ್ಮ ಮಾಡೋದು, ಕೊಡಮ್ಮ ಇಡ್ಲಿ ಅಂತ ಹೇಳ್ಬಿಟ್ಟು ಶಾಂತಿ ತಿಂತಾರೋ ಪಾತ್ರೆಯಲ್ಲಿರೋ ಇಡ್ಲಿನೆಲ್ಲ ಎತ್ತಾಕ್ಕೊತಾನೆ. ಅದಾದಮೇಲೆ ಅದರಲ್ಲಿರೋ ಒಂದು ಇಡ್ಲಿ ಕೊಡಮ್ಮ, ಏನಮ್ಮ ಇಷ್ಟೊಂದು ಇಡ್ಲಿ ಇಟ್ಕೊಂಡಿದ್ಯಾ, ಎಲ್ಲ ಒಳಗಡೆ ಇಟ್ಕೊಂಡಿದ್ಯಾ ನೀನು ಅಂತ ಹೇಳ್ಬಿಟ್ಟು ಅದರಲ್ಲಿರೋದು ಒಂದು ಸ್ವಲ್ಪ ಇಡ್ಲಿ ತೊಗೊತಾನೆ. ಇರೋ ಮನೋಜ ಒಂದು ಸ್ವಲ್ಪ ನಿಧಾನ ಕಣೋ, ಬಿಸಿ ಇದೆ ಅಂತ ಅಂತಾರೆ. ನೀನು ನಾಳೆಯಿಂದ ನನ್ನ ಫ್ರೆಂಡ್ ಒಬ್ಬರು ನಂಬರ್ ಕೊಡ್ತೀನಿ, ಅವ್ರಿಗೆ ಕಾಲ್ ಮಾಡು, ಡಯಟಿಷಿಯನ್ ಅವರು, ನಿನಗೇನು ಬೇಕೋ ಅದನ್ನು ಯಾವ ಫುಡ್ ತೊಗೊಬೇಕು, ಎಷ್ಟು ಪ್ರಮಾಣ ತೊಗೊಬೇಕು, ಯಾವ ಯಾವ ಟೈಮಿಂಗ್ಸ್ ತೊಗೊಬೇಕು, ಏನೇನು ತೊಗೋಬೇಕು ಅಂತ ಹೇಳಿ ಪ್ರತಿಯೊಂದು ಹೇಳ್ತಾರೆ ನಿನಗೆ ಅಂತ ಹೇಳ್ತಾರೆ. ಅದಾದಮೇಲೆ ಸರಿ ಅಂತೇಳಿ ಮನೋಜನು ಸಹ ಸುಮ್ಮನೆ ಆಗ್ತಾನೆ. ಈ ಕಡೆ ರಂಗನಾಥ್, ಶಾಂತಿ ಕಿಚನಲ್ಲಿ ಏನು ಮಾಡ್ತಾ ಇದೆಯಾ, ಬಾಮ ಬೇಗ, ನಂಗೆ ಟೈಮ್ ಆಯಿತು, ಕೆಲಸ ಇದೆ, ಸ್ಕೂಲಿಗೆ ಹೊರಡಬೇಕು ಅಂತ ಅಂತಾನೆ. ಅದೇ ಟೈಮ್ಗೆ ಸೂರ್ಯ, ಏನಪ್ಪ ಸ್ಕೂಲಿಗೆ ಹೋಗಬೇಕು ಅಂತ ಇದ್ದೀರಾ, ಅದೇ ರೂಟಲ್ಲಿ ನಾನು ಹೋಗ್ತೀನಿ, ನಾನು ಮೀನಾ ಇಬ್ಬರು ಹೊರಡ್ತೀರಿ, ಬನ್ನಿ ಹೋಗೋಣ ಅಂತ ಹೇಳಿ ಸೂರ್ಯನು ಅಂತಾನೆ. ಈ ಕಡೆ ಶಾಂತಿಗೆ ಸಕ್ಕರೆ ಅಪ್ಪ ಹೋಗ್ಬೇಕಂತ ಕೆಲಸಕ್ಕೆ, ದಯವಿಟ್ಟು ನಾವು ಬಂದು ಮುಖದರ್ಶನ ಕೊಟ್ಟರೆ ಅಪ್ಪ ಕೆಲ್ಸಕ್ಕೆ ಹೋಗ್ಬೋದು ಅಂತ ಹೇಳಿ ಜೋರಾಗಿ ಕಿರ್ಚ್ತಾನೆ. ಅದಾದಮೇಲೆ ಸಕ್ಕರೆ ಸರಿ ಬಂದೆ ಬಂದೆ ಅಂತ ಹೇಳಿ ಸರಿ ರೀ ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ತಾಳೆ. ರೋಹಿಣಿ, ಏನು ಮಾವ ಇವತ್ತು ಮನೇಲಿ ಇದ್ದೀರಾ, ಆಚೆ ಹೋಗ್ತಾ ಇದ್ದೀರಾ ಅಂದಾಗ, ಸ್ಕೂಲಲ್ಲಿ ಸ್ವಲ್ಪ ಕೆಲಸ ಇದೆಯಮ್ಮ, ಮೀಟಿಂಗ್ ಇದೆ, ಪೇರೆಂಟ್ಸ್ ಮೀಟಿಂಗ್ ಹೋಗಬೇಕು ಅಂತ ಅಂತಾಳೆ. ಆಗ ರೋಹಿಣಿ ಶಾಕ್ ಆಗ್ತಾಳೆ, ಇದೇನಿದು ಮಾವನ ಹೋಗ್ತಾ ಇದ್ದೀರಿ, ಏನಪ್ಪ ಮಾಡೋದು ಅಂತೇಳಿ ತಲೆ ಕೆಡಿಸ್ಕೊತಾ ಇರ್ತಾಳೆ. ಅದೇ ಟೈಮ್ಗೆ ರಂಗನಾಥ್ ಸೂರ್ಯ ಮೀನಾ ಇಬ್ಬರೂ ಸಹ ರಂಗನಾಥ್ನ ಡ್ರಾಪ್ ಮಾಡಿಬಿಟ್ಟು, ಸರಿಯಪ್ಪ ಇಲ್ಲಿಂದ ನಾನು ಹೊರಡ್ತೀನಿ ಅಂದಾಗ, ಎಷ್ಟೊತ್ತಾಗುತ್ತೆ ನಿಮಗೆ ಕೆಲಸ ಅಂತ ಕೇಳ್ತಾರೆ. 10 ನಿಮಿಷ ಅಷ್ಟೇನಪ್ಪ ಮೀಟಿಂಗು ಅಂತ ಅಂತ ರಂಗನಾಥ್ ಅಂತಾನೆ. ಏನು ಮೀಟಿಂಗಪ್ಪ ಅಂತಂದರೆ, ಎಕ್ಸ್ಟ್ರಾ ಆ್ಯಕ್ಟಿವಿಟೀಸು ಮಕ್ಕಳಿಗೆ ಅದ್ರ ಬಗ್ಗೆ ಫೀಸು ಎಲ್ಲ ಕೇಳ್ತಾರೆ, ಅದ್ರ ಬಗ್ಗೆ ಮೇಂಟೈನ್ ಮಾಡಬೇಕು ಅಕೌಂಟೆಂಟು. ಒಂದು 10 ನಿಮಿಷ ಆಗ್ಬೋದು ಕೆಲಸ, 10 ನಿಮಿಷ ಅಥವಾ ಹಾಫ್ ಆನ್ ಅವರಲ್ಲಿ ನಾನು ಕೆಲಸ ಮುಗಿಯುತ್ತೆ ಅಂತ ಹೇಳಿ ಅಂತಾನೆ. ಆಗ ಸೂರ್ಯ, ನನಗೂ ಮತ್ತು ಹಾಫ್ ಆನ್ ಅವರಲ್ಲಿ ಕೆಲಸ ಮುಗಿಯುತ್ತೆ, ಏಕೆಂದರೆ ಮೀನಾ ಇಲ್ಲೇ ಎಲ್ಲ ದೇವಸ್ಥಾನಕ್ಕೆ ಹೋಗ್ಬೇಕಂತಂದ್ಲು, ನಾನು ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಬರ್ತೀನಿ, ನಿಮ್ಮ ಕೆಲಸ ಮುಗಿಸ್ಕೊಳ್ಳಿ, ಒಟ್ಟಿಗೆ ಹೋಗ್ಬಿಡೋಣ ಅಂತ ಹೇಳಿ ಸೂರ್ಯನೂ ಅಂತಾನೆ. ಸರಿ, ನಿನಗೆ ಯಾವ ರೀತಿ ಆಗುತ್ತೋ ಅನುಕೂಲ ಆ ರೀತಿ ಮಾಡಪ್ಪ ಅಂತೇಳಿ ರಂಗನಾಥ್ ಹೊರಡ್ತಾನೆ ಅಲ್ಲಿಂದ. ಅದಾದಮೇಲೆ ಮೀನಾ ಬನ್ನಿ ಹೋಗೋಣ ಅಂತ ಅಂದಾಗ, ಹಿರೇ ಕ್ರಿಶ್ ಇಲ್ಲೇ ಹೋಗ್ತಾ ಇರೋದು, ಕ್ರಿಶ್ ಅವ್ರ ಅಮ್ಮ ಮತ್ತು ಅವ್ರ ಅಜ್ಜಿ ಮತ್ತು ಕ್ರಿಶ್ ಬರ್ತಾನೆ, ಮಾತಾಡ್ಸ್ಕೊಂಡು ಹೋಗೋಣ ಅಂತ ವೆಯ್ಟ್ ಮಾಡ್ತಾ ಇರ್ತಾರೆ. ಕ್ರಿಶ್ ಮತ್ತು ಅಜ್ಜಿ ಬರ್ತಾರೆ. ಏನಮ್ಮ ಚೆನ್ನಾಗಿದ್ದೀರ ಅಂದರೆ, ಹ್ಞೂ ಚೆನ್ನಾಗಿದ್ದೀನಿ ಅಂತ ಅಂತಾರೆ. ಸರಿ ನಡಿ ಕ್ರಿಶ್, ನಮಗೆ ಟೈಮ್ ಆಗುತ್ತೆ ಅಂತೇಳಿ ಕರ್ಕೊಂಡು ಹೋಗ್ಬಿಡ್ತಾರೆ. ಏನಮ್ಮ ಇವರು ಈ ಥರ ಆಡ್ತಾ ಇದ್ದಾರೆ, ಈ ಅಜ್ಜಿ ಒಂದ್ಸಲ ಚೆನ್ನಾಗಿರ್ತಾರೆ ಒಂದ್ಸಲ ಚೆನ್ನಾಗಿಲ್ಲ ಅಂತೇಳಿ ಮೀನಾ ಬೈಕೊಂತ ಇರ್ತಾಳೆ. ಅದೇ ಟೈಮ್ಗೆ ಪೇರೆಂಟ್ಸ್ ಮೀಟಿಂಗ್ ಎಲ್ಲ ಕುತ್ಕೊಂಡಿರ್ತಾರೆ. ಏನಪ್ಪ ಮಾಡೋದು, ಪೇರೆಂಟ್ಸ್ ಮೀಟಿಂಗ್ ಎಲ್ಲ ಕುತ್ಕೊಂಡಿದ್ದಾರೆ, ಯಾವ ರೀತಿ ಇವಳು ಮಾವನೂ ಇಲ್ಲೇ ಇದ್ದಾರೆ, ಮೀಟಿಂಗ್ ಯಾವ ಥರ ಅಟೆಂಡ್ ಮಾಡ್ತಾಳೆ ಅಂತೇಳಿ ಭಯ ಬೀಳ್ತಾ ಇರ್ತಾಳೆ. ರೋಹಿಣಿ ಕಾಲ್ಸನ್ನು ಅಟೆಂಡ್ ಮಾಡ್ತಾಳೆ. ಟೀಚರ್ಸು ಕ್ರಿಶ್ ಅವರ ಅಮ್ಮಗೆ ಕ್ವಶನ್ಸ್ ಕೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೀವು ಕ್ರಿಶ್ ಚೆನ್ನಾಗಿ ಓದ್ತಾನೆ, ಒಂದು ಸ್ವಲ್ಪ ತರಲೆ ಅಷ್ಟೇ ಅಂತ ಅಂತಾರೆ. ಆಗ ರೋಹಿಣಿ ಓಕೆ ಓಕೆ ಅಂತ ಹೇಳಿ ಓಕೆ ಓಕೆ ಅಂತ ಇರ್ತಾರೆ ಎಲ್ಲದಕ್ಕೂ. ಕ್ರಿಶ್ ಇದು ನಮ್ಮ ಅಮ್ಮ ಅಲ್ಲ, ನಮ್ಮ ಅಮ್ಮ ವಾಯ್ಸಲ್ಲ ಅಂತಾನೆ. ಅಜ್ಜಿ ಸುಮ್ಮನಿರೋ, ನಿನ್ಗೆ ಅದೆಲ್ಲ ಗೊತ್ತಾಗಲ್ಲ ಅಂತ ಹೇಳಿ ಬೈತಾಳೆ. ಈ ಕಡೆ ರೋಹಿಣಿ ಕೆಮ್ತಾ ಇರೋದು ಮತ್ತು ಸೀನ್ತಾ ಇರೋದು ಸೌಂಡ್ ಕೇಳಿಸ್ತಾ ಇರುತ್ತೆ. ನಿಮ್ಗೆ ಯಾಕೆ ಹುಷಾರಿಲ್ವಾ, ಯಾಕೆ ಮಾಸ್ಕ್ ಹಾಕಿದ್ದೀರ ಅಂದಾಗ, ಆ ದೇಶದ ರೂಲ್ಸ್ ಆ ಥರ, ವಿಡಿಯೋ ಕಾಲಲ್ಲೂ ಸಹ ನಾವು ಮಾಸ್ಕ್ ಹಾಕ್ಕೋಬೇಕಂತ ಹೇಳಿ ಮ್ಯಾನೇಜ್ ಮಾಡ್ತಾರೆ. ರೋಹಿಣಿನೂ ಸಹ ಓಕೆ ಓಕೆ, ಟೀಚರ್ಸ್ ಏನು ಕೇಳಿದ್ರು ಓಕೆ ಓಕೆ ಅಂತ ಹೇಳಿ ಮ್ಯಾನೇಜ್ ಮಾಡ್ತಾ ಇರ್ತಾಳೆ. ಅಲ್ಲಿಗೆ ಮೀಟಿಂಗ್ ಕ್ಲೋಸ್ ಆಗುತ್ತೆ. ಅದಾದಮೇಲೆ ಕ್ರಿಶ್ ಮತ್ತು ಕ್ರಿಶ್ ತಾಯಿ ಆಚೆ ಬರ್ತಾರೆ. ಏನೋ ಕ್ರಿಶ್ ಚೆನ್ನಾಗಿದ್ಯಾ ಅಂತ ಹೇಳಿ ಸೂರ್ಯ ಮತ್ತು ಮೀನಾ ಇಬ್ಬರು ಮಾತಾಡಿಸ್ತಾರೆ. ಹ್ಞೂ ಚೆನ್ನಾಗಿದ್ದೀನಿ, ವಿಡಿಯೋ ಕಾಲಲ್ಲಿ ಮಾತಾಡಿದೆ ಅಮ್ಮ ಜೊತೆ ಅಂದರೆ, ವಿಡಿಯೋ ಕಾಲಲ್ಲಿ ಮಾತಾಡಿದೆ ಬಟ್ ಅಮ್ಮ ಅಲ್ಲ ಅದು, ಮಾಸ್ಕ್ ಹಾಕಿದ್ದಾರೆ, ಅಮ್ಮ ಅಮ್ಮ ಅಲ್ಲ ಅದು ಅಂತ ಹೇಳ್ತಾನೆ. ಹೌದಾ ಅಮ್ಮ ಅಲ್ವಾ ಅಂತ ಅಂದಾಗ ಅಜ್ಜಿ ಬೈತಾರೆ, ಸುಮ್ಮನಿರು ಕ್ರಿಶ್, ಒಂದ್ಸಲ ಅರ್ಥ ಆಗಲ್ವಾ ಅಂತ ಹೇಳಿ ಹೇಳ್ತಾರೆ. ಏನಮ್ಮ ಇದು, ಆ ಮಗನಿಗೆ ಮೀಟಿಂಗ್ ಸಹ ನಾವು ಫಾರಿನಿಂದ ಬರೋಕ್ಕಾಗಲ್ವಾ, ಅದೆಂತ ಅಮ್ಮ ನಮ್ಮ ಅಂತ ಹೇಳಿ ಮೀನಾ ಅಂತಾಳೆ. ಅಮ್ಮ ನಮ್ಮ ವಿಚಾರಕ್ಕೆ ಯಾಕೆ ಬರ್ತಾ ಇದ್ದೀರಾ ನೀವು, ನಿಮ್ಮ ಪಾಡು ನೀವು ಇದ್ಬಿಡಿ, ನಮ್ಮನ್ನು ಎಲ್ಲಿದ್ರು ನೆಮ್ಮದಿಯಾಗಿ ಬಿಡೋದಿಲ್ವಲ್ಲ ನೀವು, ನಮ್ಮನ್ನು ಮಾತಾಡ್ಸೋಕ್ಕೆಲ್ಲ ಬರಬೇಡಿ, ದಯವಿಟ್ಟು ನಮ್ಮಿಂದ ದೂರ ಇದ್ಬಿಡಿ ಅಂತ ಹೇಳಿ ಕ್ರಿಶ್ ಅವ್ರ ಅಜ್ಜಿ ಅಂದಾಗ ಮೀನಾಗೆ ತುಂಬ ಬೇಜಾರಾಗುತ್ತೆ. ಏನ್ರಿ ಇವರು ಒಂದೊಂದು ಸಲ ಒಂದೊಂದು ಥರ ಇರ್ತಾರೆ, ನನಗೇನೋ ತುಂಬ ಡೌಟ್ ಆಗ್ತಾ ಇದೆ, ಫಾರಿನಲ್ಲಿದ್ದಾರೆ, ವಿಡಿಯೋ ಕಾಲ್ ಮಾಡ್ತಾ ಇದ್ದಾರೆ, ಮತ್ತು ನಮ್ಮ ಜೊತೆ ಮಾತಾಡೋಕ್ಕೆ ತುಂಬ ಭಯ ಬೀಳ್ತಾ ಇದ್ದಾರೆ ಅಂದರೆ ಇವ್ರು ಯಾರು ಏನು ಅಂತ ಗೊತ್ತು ನನಗೆ, ಅವರಮ್ಮ ಯಾರು ಅಂತ ಗೊತ್ತಾಯಿತು ನನಗೆ, ಅವರಪ್ಪ ನಿಮ್ಮಣ್ಣ ಮನೋಜ್ ಅಂತ ಹೇಳ್ತಾರೆ. ಸೂರ್ಯ ತುಂಬ ಶಾಕ್ ಆಗ್ತಾನೆ, ಏನಿದು ಆ ಪೆಂಗ್ ಬಡ್ಡಿತದೆ, ಆ ತಂದೆ ಆಗೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಮೀನಾ ಅಂತಾಳೆ. ಅದಕ್ಕೆ ಮೀನಾ ಇಲ್ಲ ರೀ ನಿಮ್ಮ ಅಣ್ಣನೇ ಇದ್ರಕ್ಕಪ್ಪ ಅಂತ ಹೇಳಿದಾಗ, ಮತ್ತು ಅಮ್ಮ ಯಾರು ಅಂತ ಹೇಳಿ ಹೇಳ್ತಾನೆ. ಅಮ್ಮ ಯಾರು ಅಂತ ಹೇಳಿ ಸೂರ್ಯ ಮೀನಾ ನಾಳೆ ಅದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾರೆ. ಆದಷ್ಟು ನನ್ನ ವಿಡಿಯೋಸ್ ನಿಮ್ಗೆ ಇಷ್ಟ ಆದರೆ ನನ್ನ ವಿಡಿಯೋಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಎಪಿಸೋಡ್.